ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಐದೂವರೆಗೆ ಎದ್ದ ಫ್ರೆಶ್ ಅಪ್ ಆಗಿ ಬಾದಾಮ್ ತಿನ್ಕೋತ ವಿಡಿಯೋ ಎಡಿಟಿಂಗ್ ಮಾಡಿ ಹಂಗ ಮತ್ತು ಅರ್ಧ ತಾಸಾಗನ ಚಾ ಕುಡ್ಕೋತ ವೈಸ್ ಓವರ್ ಕೊಟ್ಟ ಪನ್ನೂನ್ ಎಬಿಸಿನ್ರಿ. ಆಕಿನ್ ಟಿಫಿನ್ ಕಟ್ಟಿ ರೆಡಿ ಮಾಡಿ ಹಚ್ ಕೊಡ್ಸಿನು. ನಾ ನಾಷ್ಟ ಮಾಡತ್ತೀನಿ. ಇವ್ರು ಇಲ್ಲಿ ಹೊರಗೆ ಥಾರ್ ತೊಳ್ಯತಾರು. ಹಂಗ ನಮ್ ಛೋಟಾ ಪಿಲ್ಲುಂದ ಫೋಟೋ ಶೂಟ್ ಎಲ್ಲ ಮಾಡಿದ್ರು. ಸ್ವಲ್ಪ ಥಾರ್ ಮೇಲೆ ಕುಣ್ಸಿ ಹಂಗ ಎಳಿ ಬಿಸ್ಲಾಗ ಹಿಡಿದಿರು. ನಾ ಇಲ್ಲಿ ಅವ್ರದ್ದು ಒಂದು ಶರ್ಟ್ ಐರನ್ ಮಾಡಿ ಕೊಡೋದಿತ್ತು, ಅದ ಮತ್ತ ನಾಷ್ಟಾಕ್ ಮಾಡಿ ಕೊಟ್ಟಿನ್ರಿ. ಇವ್ರು ರೆಡಿಯಾಗಿ ಹೊಂಟಾರು. ಅವ್ರ ದೋಸ್ತನ್ ಮದ್ವಿ ತತ್ತ ಚಿಕ್ಕೋಡಿಗೆ. ನಾ ರೆಡಿಯಾಗಿ ಹೊಂಟಿನಿ ಟೆರಸ್ ಮೇಲ್ರಿ.
ಈಗ ಟೆರೆಸ್ ಮೇಲೆ ಬಂದೇವ್ರಿ. ಟೆರಸ್ ಗಾರ್ಡನ್ದ ಇವತ್ತು ಜೋರಾದ ಕೆಲಸ ಶುರು ಮಾಡೋರ್ದೇವು. ಅದೇನಂತ ಹೇಳ್ತೇನೆ ಬರ್ರಿ.
ಈ ಚೀಲ ಏನ್ ಕಾಣತ್ತಾವ್ರಲೆ, ಇವನ್ನೆಲ್ಲ ತೆಗದ ಗಿಡಗಳು ಯಾವ ಬೇಡವು ತೆಗದ ಮಣ್ಣೆಲ್ಲ ಒಂದ್ ಕಡೆ ಓದ ಹಾಕವ್ರದೇವ್ರಿ. ಯಾಕಂದ್ರ ಅದ್ರೊಳಗ ಖತ ಮಿಕ್ಸ್ ಮಾಡಿ ಮತ್ತ ಮಣ್ಣ್ ಹಾಕಿ ಅದನ್ನ ಇನ್ನೊಮ್ಮಿಂದ ಎಲ್ಲಾ ಗಿಡಗಳು ಬೆಳ್ಸಾಕ ತಯಾರ್ ಮಾಡಾತೇವ್ರಿ ಮಣ್ಣೆಲ್ಲ. ಸೊ ಮಣ್ಣ್ ಹಾಕೋದಾಗೈತಿ. ಈಗ ಟೆರೆಸ್ ಎಲ್ಲ ಫುಲ್ ಕ್ಲೀನ್ ಕಸ ಹುಡ್ಗಿ ಸ್ವಚ್ಛ ಮಾಡಾತೇವು.
ಟೆರಸ್ ಗಾರ್ಡನ್ದಾಗ ಮೂರ್ ಇಂಪಾರ್ಟೆಂಟ್ ಕೆಲಸ ಅದಾವ್ರಿ. ಒಂದ್ ಏನ್ ಆಂಗಲ್ ನೋಡತ್ತಿರ್ಲಿ, ಅದ ಆಂಗಲ್ಕ ಶೇಡ್ ನೆಟ್ ಬಡಿಯವ್ರದೇವ್ರಿ ನೆರಳು ಸಂಬಂಧಾಗಿ. ಇನ್ನೊಂದಂದ್ರ ಟೆರಸ್ ಗಾರ್ಡನ್ದಾಗ ಗ್ರೋ ಬ್ಯಾಗ್ಸ್ ಕಡಿಮೆ ಬಿದ್ದವು. ಇದು ಫ್ಲೋರ್ ಏನ್ ನೋಡತ್ತಿರ್ಲಿ, ಅದನ್ನೆಲ್ಲ ತೊಳೆದ ಚಂದಂಗಿ ವೈಟ್ ಕಲರ್ ಪೇಂಟ್ ಬಡಿಯವ್ರದೇವು.
ನಾವು ಮಣ್ಣು ಏನ್ ಹಾಕಿದ್ರಲೆ ಅದಕ್ಕೆಲ್ಲ ನೀರ್ ಹೊಡನು ಮತ್ತ ಕ್ಲೀನ್ ಮಾಡಿದ್ಮೇಲೆ ಹಿಂಗ್ ಕಾಣತೈತಿ ನೋಡ್ರಿ ನಮ್ ಟೆರಸ.
ಸ್ಲೋಲಿ ಹಂಗ ಇಂಪ್ರೂವ್ ಮಾಡ್ಕೋತ ಹೋಗುನು ರೀ. ಅಪ್ಡೇಟ್ ಮಾಡ್ಕೋತಿರ್ತೀನಿ terrace garden ಹೆಂಗೆ ಬೆಳ್ಸತ್ತೀನಿ ಅಂತ ಹೇಳಿ. ನನ್ನ vlog ಇಷ್ಟ ಆಗಾಕತ್ತಿತ್ತರ ಲೈಕ್, ಶೇರ್ ಮತ್ತು ಫಾಲೋ ಮಾಡ್ರಿ.